ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಆಪರೇಷನ್ ಸಿಂಧೂರ ಬಳಿಕ ಭಾರತದ ಭರ್ಜರಿ ಯಶಸ್ಸು ಇಡೀ ಜಗತ್ತು ತಿರುಗಿ ನೋಡೋ ಹಾಗೆ ಮಾಡ್ತು. ನಮ್ಮ ಹತ್ರ ಇರುವಂಥ ಅತ್ಯಂತ ಸುಧಾರಿತ ಶಸ್ತ್ರಾಸ್ತ್ರಗಳು, ಭಾರತದ ಆಪರೇಟಿಂಗ್ ಸ್ಕಿಲ್ಸು, ಯಾವ ದೇಶ ಆದರೂ ನುಗ್ಗಿ ಒಳಗಡೆ ಹೋಗಿ ಹೊಡೆದು ಬರ್ತೀವಿ. ಯಾವ ರೀತಿ ಇವತ್ತು ತಿಂಗಳುಗಟ್ಟಲೆ ನಡೀತಾ ಇದ್ದ ಯುದ್ಧವನ್ನು 4 ದಿನದಲ್ಲಿ ನಮಗೇನು ಬೇಕೋ ಮಾಡಿ ಹೆಂಗೆ ಫಿನಿಶ್ ಮಾಡುವ ಸಾಮರ್ಥ್ಯವನ್ನು ಇವತ್ತು ಭಾರತ ಹೊಂದಿದೆ. ಅಮೆರಿಕ, ಚೀನಾ, ಇಸ್ರೇಲ್ಗೆ ಯಾವ ರೀತಿನೂ ಕಡಿಮೆ ಇಲ್ಲದಂತಹ ಒಂದು ಶಸ್ತ್ರಾಸ್ತ್ರ ಬಲ ನಮ್ಮ ಬಳಿ ಹೇಗಿದೆ ಅನ್ನೋದನ್ನ ತೋರಿಸೋದಿಕ್ಕೂ ಒಂದು ಅವಕಾಶದ ಥರ ಆಯಿತು ಆಪರೇಷನ್ ಸಿಂಧೂರ. ಈಗ ನೋಡಿ, ಅದರ ಬೆನ್ನಲ್ಲೇ ಭಾರತದ ಬತ್ತಳಿಕೆಗೆ ಯಾವ ರೀತಿ ಬ್ರಹ್ಮಾಸ್ತ್ರ ಸೇರ್ಕೊಳ್ತಾ ಇದೆ, ನಮ್ಮ ರಕ್ಷಣಾ ವ್ಯವಸ್ಥೆ ಮತ್ತಷ್ಟು ಬಲಗೊಳ್ತಾ ಇದೆ. ಭವಿಷ್ಯದ ಲೆಕ್ಕಾಚಾರಗಳನ್ನು ಹಾಕ್ಕೊಂಡು ಭಾರತದ ತಯಾರಿ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಪಾಕಿಸ್ತಾನಕ್ಕೆ, ಚೀನಾಗೆ ಇದು ಎದೆ ನಡುಗಿಸುವಂತಹ ಸುದ್ದಿ, ಅಮೆರಿಕದಂತಹ ರಾಷ್ಟ್ರ ಕಣ್ಣರಳಿಸಿ ನೋಡುವಂತಹ ಸುದ್ದಿ. ಭಾರತ ಕೂಡ ಈಗ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಸಾಲಿಗೆ ಸೇರ್ಪಡೆಗೊಳ್ತಾ ಇದೆ ರಕ್ಷಣೆಯ ವಿಚಾರದಲ್ಲೂ ಕೂಡ. ನಂಬರ್ 1, ಮೊನ್ಮೊನ್ನೆ ಅಷ್ಟೇ ಆಗಿದ್ದು, ರೈಲ್ ಮೇಲಿಂದ ಅಗ್ನಿ ಕ್ಷಿಪಣಿ ಹಾರಿಸುವಂತಹ ಪ್ರಯೋಗ ಯಶಸ್ವಿಯಾಗಿದೆ. ಅಮೆರಿಕ, ಚೀನಾ, ರಷ್ಯಾ ಬಳಿ ಇರುವಂತಹ ಈ ಬಲ ಈಗ ಭಾರತಕ್ಕೂ ಒಲಿದಿದೆ. ಶತ್ರು ದೇಶ ಪಾಕಿಸ್ತಾನದ ಬಳಿ ಈ ಸಾಮರ್ಥ್ಯ ಇಲ್ಲ. ಸೊ ಆಸುಪಾಸಿನ ರಾಷ್ಟ್ರಗಳಿಗೆ ಯಾಕೆ ಎದೆ ನಡುಗಿಸೋ ಸುದ್ದಿ ಅಂದ್ರೆ ಇದಕ್ಕೇನೆ. ಈಗ ಅತ್ಯುತ್ತಮವಾದ ತಂತ್ರಜ್ಞಾನ ಒಂದು ಭಾರತಕ್ಕೆ ಸಿಕ್ಕಿದೆ. ಕ್ಷಿಪಣಿ ಉಡ್ಡಯನ ಕ್ಷೇತ್ರದಲ್ಲಿ ಭಾರತ ಮತ್ತೊಂದು ಮೈಲಿಗಲ್ಲನ್ನೇ ಸಾಧಿಸಿದೆ. ಪಾಕಿಸ್ತಾನದ ಎಲ್ಲ, ಚೀನಾದ ಬಹುಭಾಗ, ಪಾಕಿಸ್ತಾನದ ಯಾವುದೇ ಮೂಲೆಯನ್ನ ಮತ್ತು ಚೀನಾದ ಬಹುಭಾಗವನ್ನ ತಲುಪುವ 2000 ಕಿಲೋಮೀಟರ್ ದೂರದವರೆಗೆ ನುಗ್ಗಿ ದಾಳಿ ನಡೆಸಬಲ್ಲ ಅಣ್ವಸ್ತ್ರ ಸಿಡಿತಲೆಯನ್ನು ಹೊತ್ತೊಯ್ಯುವ ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನ ರೈಲು ಆಧಾರಿತ ಮೊಬೈಲ್ ರಾಕೆಟ್ ಉಡ್ಡಯನ ವ್ಯವಸ್ಥೆ ಮೂಲಕ ಹಾರಿಸುವಲ್ಲಿ ಭಾರತ ಯಶಸ್ವಿಯಾಗಿದೆ. ದೇಶದಾದ್ಯಂತ 70,000 ಕಿಲೋಮೀಟರ್ ನಮಗೆ ರೈಲ್ವೆ ಜಾಲ ಇದೆಯಲ್ಲ, ಅದನ್ನು ಬಳಸ್ಕೊಂಡು ಎಲ್ಲಿ ಬೇಕಾದರೂ ಕ್ಷಿಪಣಿಯನ್ನ ಹಾರಿಸಬಹುದು. ಈಗ ಎಲ್ಲಿ ಬೇಕಾದರೂ ನಾವು ಅದನ್ನು ಹಾರಿಸಬಹುದಾ ಅಂಥದ್ದೊಂದು ತಾಕತ್ತು ನಮಗಿದೆ ಅಂತ ತೋರಿಸ್ಕೊಟ್ಟಿದೆ ಭಾರತ. ಈಗ ಯುದ್ಧದ ಸಂದರ್ಭದಲ್ಲಿ ಶತ್ರು ದೇಶಗಳು ಮಿಲಿಟರಿ ನೆಲೆಗಳು ಮಾತ್ರವಲ್ಲದೆ ಶಸ್ತ್ರಾಸ್ತ್ರ ಕೊಠಡಿಗಳನ್ನು ನಾಶ ಮಾಡಿಬಿಡ್ತವೆ. ಹಾಗಾಗಿ ನಾವು ಯಾವ ರೀತಿ ಪೂರ್ವ ತಯಾರಿ ಮಾಡ್ಕೊಳ್ಬೇಕಾಗತ್ತೆ, ಬಲಿಷ್ಠ ರಾಷ್ಟ್ರಗಳು ಆ ಸಾಮರ್ಥ್ಯವನ್ನು ಹೊಂದಿರ್ತವೆ. ಭಾರತ ಅಂಥದ್ದೊಂದು ದೊಡ್ಡ ಹೆಜ್ಜೆಯನ್ನ ಈಗ ಇರಿಸಿದೆ. ರೈಲಿನ ಮೂಲಕ ಕ್ಷಿಪಣಿ ಹಾರಿಸುವ ಸಾಮರ್ಥ್ಯ ಇದ್ರೆ ರೈಲ್ವೆ ಸುರಂಗಗಳಲ್ಲಿ ಕ್ಷಿಪಣಿಗಳನ್ನು ಅಡಗಿಸಿಟ್ಟು ಬೇಕಾದಾಗ ಬಳಸ್ಕೊಳ್ಳಬಹುದು, ಅದು ಒಂದು ಅಡ್ವಾಂಟೇಜ್ ಆಗುತ್ತೆ. ಸುರಂಗದ ಒಳಗೆ ಶಸ್ತ್ರಾಸ್ತ್ರಗಳನ್ನು ಅಡಗಿಸಿಟ್ರೆ ಅವುಗಳ ಮೇಲೆ ದಾಳಿ ಮಾಡೋದು ಶತ್ರು ರಾಷ್ಟ್ರಗಳಿಗೆ ಆಗಲ್ಲ, ಯಾವ ಪಾಯಿಂಟು ಅಂತ ಹುಡುಕ್ತಾರೆ. ಸೊ ಇದೆಲ್ಲ ಅತ್ಯಂತ ಸುಧಾರಿತ ಟೆಕ್ನಾಲಜಿಗಳು ಭಾರತಕ್ಕೆ ಈಗ ವಶವಾಗಿದೆ.
ಇನ್ನೊಂದು ಮಹತ್ವದ ಬೆಳವಣಿಗೆ, ವಾಯುಪಡೆಗೆ 97 ತೇಜಸ್ ಸೇರ್ಪಡೆ ಆಗ್ತಿರೋದು. ಬರೋಬ್ಬರಿ 62,370 ಕೋಟಿ ಒಪ್ಪಂದ HAL ಜೊತೆಗೆ ಆಗಿದೆ. ಈಗ ಏನೇನಾಗತ್ತೆ ಇದರಿಂದ ಬದಲಾವಣೆ ಅಂದರೆ, ರಕ್ಷಣಾ ಇಲಾಖೆ ಗುರುವಾರ ಮಾಡಿಕೊಂಡಿರುವಂತಹ ಒಪ್ಪಂದ ಇದು. 97 ಅತ್ಯಾಧುನಿಕ ತೇಜಸ್ ಮಾರ್ಕ್ 1A ಯುದ್ಧ ವಿಮಾನಗಳ ಖರೀದಿಗಾಗಿ ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿರುವಂತಹ HAL ಜೊತೆಗೆ ಇಷ್ಟು ದೊಡ್ಡ ಒಡಂಬಡಿಕೆಯನ್ನ ಈಗ ಮಾಡಿಕೊಂಡಿರೋದು. ಈ ಯುದ್ಧ ವಿಮಾನ ಪೂರೈಕೆ ಕಾರ್ಯ 2027-28ರಲ್ಲಿ ಶುರುವಾಗುತ್ತೆ. 6 ವರ್ಷಗಳಲ್ಲಿ ವಿಮಾನ ಪೂರೈಕೆ ಪೂರ್ಣಗೊಳ್ಳುತ್ತೆ. ಇದು ಯಾವತ್ತೋ ಆಗೋದಲ್ಲ, 6 ವರ್ಷಗಳಲ್ಲಿ ಪೂರ್ಣ ಆಗುತ್ತೆ. ಈ ಒಂದು ಒಪ್ಪಂದದಿಂದಾಗಿ ಸಾವಿರ ಸಾವಿರ ಗಟ್ಟಲೆ ಉದ್ಯೋಗ ಸೃಷ್ಟಿನೂ ಆಗ್ತಾ ಇದೆ. 11,750 ಉದ್ಯೋಗ ಸೃಷ್ಟಿಯ ಭರವಸೆ ಕೂಡ ಸಿಗ್ತಾ ಇದೆ. ರಕ್ಷಣಾ ಇಲಾಖೆ 83 LCA Mark 1 ಯುದ್ಧ ವಿಮಾನ HAL ಜೊತೆ 48,000 ಕೋಟಿ ಒಪ್ಪಂದ ಮಾಡಿಕೊಂಡಿತ್ತು. ಆ ಬಳಿಕ ಯುದ್ಧ ವಿಮಾನ ಪೂರೈಕೆಗಾಗಿ ಎರಡನೇ ದೊಡ್ಡ ಮೊತ್ತದ ಡೀಲ್ ಈಗ ನಡೆದಿದೆ. ಸೊ ಇದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ತೇಜಸ್ ಬಲ ಈಗ ಮತ್ತಷ್ಟು ಜಾಸ್ತಿ ಆಗ್ತಾ ಇರೋದು ಭಾರತಕ್ಕೆ. ಇನ್ನು ಡ್ರೋನ್ ಸಂಬಂಧಪಟ್ಟಂತೆ ಭಾರತ ಮೊದಲ ಡ್ರೋನ್ ತರಬೇತಿ ಶಾಲೆಯನ್ನು ಶುರು ಮಾಡಿದೆ. ಮಧ್ಯಪ್ರದೇಶದಲ್ಲಿ ಅಕಾಡೆಮಿ ಯೋಧರಿಗೆ ಈಗ ತರಬೇತಿಯನ್ನು ಕೊಡಲಾಗ್ತಿದೆ. ಪಹಲ್ಗಾಮ್ನರ ಮೇಧ ಆಪರೇಷನ್ ಸಿಂಧೂರದ ಬಳಿಕ ದೇಶದ ಗಡಿಗಳಲ್ಲಿ ಅಪಾಯ ಹೆಚ್ಚಾಗ್ತಿದೆ. ಈಗ ಡ್ರೋನ್ ಟೆಕ್ನಾಲಜಿಯನ್ನೇ ಶತ್ರು ರಾಷ್ಟ್ರಗಳು ಕೂಡ ಬಳಸ್ಕೊಳ್ತಾ ಇರೋದು ಗೊತ್ತು ನಮಗೆ. ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಪಾಕಿಸ್ತಾನ ಡ್ರೋನ್ಗಳನ್ನು ತೋರಿಬಿಡ್ತು. ಭಾರತೀಯ ಸೇನೆ ಮಧ್ಯಪ್ರದೇಶದ ತೇಖನ್ಪುರದಲ್ಲಿರುವಂಥ ತನ್ನ ತರಬೇತಿ ಅಕಾಡೆಮಿಯಲ್ಲಿ ಭಾರತದ ಮೊದಲ ಡ್ರೋನ್ ಯುದ್ಧ ಶಾಲೆಯನ್ನ ಈಗ ಶುರು ಮಾಡಿದೆ. ಅಂದ್ರೆ ಎಷ್ಟೆಲ್ಲ ಮೊದಲುಗಳಿಗೆ ಸಾಕ್ಷಿ ಆಗ್ತಾ ಇದೆ ದೇಶ. ಆಲ್ರೆಡಿ ನಾವು ಎಂಥವರನ್ನು ಬಗ್ಗು ಬಡಿಯುವಷ್ಟು ಸ್ಟ್ರಾಂಗ್ ಇದ್ದೀವಿ, ಆದರೆ ಭವಿಷ್ಯದ ಎಲ್ಲ ಲೆಕ್ಕಾಚಾರಗಳಿಗೆ ತಯಾರಾಗಬೇಕಾಗತ್ತೆ. ಈ ಡ್ರೋನ್ ಯುದ್ಧ ಶಾಲೆಯಲ್ಲಿ ಆಕ್ರಮಣಕಾರಿ, ರಕ್ಷಣಾತ್ಮಕ, ಮಾನವರಹಿತ ವೈಮಾನಿಕ ಸಾಮರ್ಥ್ಯಗಳನ್ನು ನಿರ್ಮಿಸೋದು ಹೇಗೆ, ಡ್ರೋನ್ ಪೈಲಟಿಂಗು, ಡ್ರೋನ್ ನಿರ್ವಹಣೆ ತಂತ್ರ, ಸಂಶೋಧನೆ ಸೇರಿ ವಿವಿಧ ವಿಚಾರಗಳನ್ನು ಕಲಿಸ್ಕೊಡ್ಲಾಗತ್ತೆ. 40 ಅಧಿಕಾರಿಗಳನ್ನು ಒಳಗೊಂಡ ಮೊದಲ ಬ್ಯಾಚ್ ಈಗಾಗಲೇ ತರಬೇತಿಯನ್ನು ಶುರು ಮಾಡಿಬಿಟ್ಟಿದೆ. ಸೊ ಯಾವತ್ತೂ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಲ್ಲ, ನಾವು ಬಹಳ ಇನ್ಸ್ಟಂಟ್ ಆಗಿ ರಿಯಾಕ್ಟ್ ಮಾಡಬೇಕಾಗತ್ತೆ. ಶತ್ರುಗಳು ಏನು ಮಾಡ್ತಾರೆ, ನಾವು ಯಾವ ರೀತಿ ತಯಾರಾಗಬೇಕು ಅನ್ನೋದಕ್ಕೆ. ಮತ್ತು ಈಗ 87 ಆರ್ಮ್ಡ್ ಡ್ರೋನ್ಸ್ಗೆ ಕೂಡ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಈಗ ಅಪ್ರೂವಲ್ ಕೊಟ್ಟಿರೋದು. ಇದು ಯಾಕೆ ಬೇಕಾಗುತ್ತೆ ಅಂತ ಕೇಳಿದ್ರೆ, ಸರ್ವಿಲೆನ್ಸು, ಟಾರ್ಗೆಟ್ ಅಕ್ವಿಸಿಷನ್ನು, ಪ್ರಿಸಿಷನ್ ಸ್ಟ್ರೈಕು, ಇದಕ್ಕೆಲ್ಲ ಬಹಳ ಅತ್ಯಾಧುನಿಕ ರೀತಿಯಲ್ಲಿ ಡ್ರೋನ್ ತಂತ್ರಜ್ಞಾನ ಅಳವಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ light combat helicopters, Indian army ಈಗ 90 ಈ ಪ್ರಚಂಡ್ ಅನ್ನುವಂಥ ಲೈಟ್ ಕಾಂಬ್ಯಾಟ್ ಹೆಲಿಕಾಪ್ಟರ್ಸ್ ಅನ್ನು ರಿಸೀವ್ ಮಾಡ್ಕೊಳ್ತಾ ಇದೆ. HAL ಜೊತೆಗೆ ಡೀಲ್ ಆಗಿದೆ. ಈಗಾಗಲೇ ಹೇಳಿದ ಹಾಗೆ 62,000 ಕೋಟಿಯ ಡೀಲ್ ಆಗಿದೆ. ಇದು ನಮ್ಮ ಆರ್ಮಿಯ ಟ್ಯಾಕ್ಟಿಕಲ್ ಏರ್ ಕೆಪಾಬಿಲಿಟಿಯನ್ನ ಇನ್ನೊಂದು ಹಂತಕ್ಕೆ ತಗೊಂಡು ಹೋಗ್ತಾ ಇರುವಂಥದ್ದೊಂದು ಡೀಲು. ಸ್ಕಾರ್ಪಿಯನ್ ಸಬ್ಮರೈನ್ ಡೀಲ್ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತಾ ಇದೆ. ಸೊ ಭಾರತ ಈಗ ಭೂ, ಜಲ ಮತ್ತು ಏರ್ಫೋರ್ಸ್ ಎಲ್ಲ ವಿಭಾಗಗಳಲ್ಲೂ ಕೂಡ ಒಂದೊಂದೇ ಒಂದೊಂದೇ ಹೆಜ್ಜೆ ಐತಿಹಾಸಿಕ ಅನ್ನೋ ರೀತಿ, ಅಂದರೆ ಇದುವರೆಗೆ ಕಂಡರಿಯದ ರೀತಿಯಲ್ಲಿ ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸ್ತಾ ಇರೋದು. ಇದರ ಜೊತೆಗೆ ಪಾಕಿಸ್ತಾನ ಮತ್ತು ಚೀನಾ ಗಡಿಯಲ್ಲಿ ಈಗ ಅನಂತ ಶಸ್ತ್ರ ವಾಯು ರಕ್ಷಣಾ ವ್ಯವಸ್ಥೆ ಅಳವಡಿಸೋದಕ್ಕೆ ಮುಂದಾಗ್ತಾ ಇದೆ ಭಾರತ. S-400 Sudarshan ಚಕ್ರ ಗೊತ್ತಲ್ಲ ನಮಗೆ, ಆಪರೇಷನ್ ಸಿಂಧೂರದಲ್ಲಿ ಅದು ಸಿಕ್ಕಾಪಟ್ಟೆ ಎಲ್ಲರ ಬಾಯಲ್ಲೂ ಓಡಾಡಿದೆ. ಮತ್ತು ನಮ್ಮ ಆಕಾಶ್, ನಮ್ಮದೇ ನಿರ್ಮಿತ, ಅಂದರೆ ಸ್ವದೇಶಿ ನಿರ್ಮಿತ ಆಕಾಶ ವ್ಯವಸ್ಥೆ ಕೂಡ ಅಷ್ಟೇ ದೊಡ್ಡ ಪಾತ್ರವನ್ನು ವಹಿಸ್ತು ಆಪರೇಷನ್ ಸಿಂಧೂರದಲ್ಲಿ. ಈಗ ಅದಕ್ಕಿಂತ ಮುಂದುವರಿದ ಅನಂತ ಶಸ್ತ್ರ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಲಾಗ್ತಿದೆ. DRDO ಜೊತೆಗೆ ಡೀಲ್ ಫೈನಲ್ ಆಗಿದೆ. ಈಗ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸೋದಿಕ್ಕೆ ಹಾಗೆ ಬಹಳ ಒಂದು ಉತ್ತಮ ಮೌಲ್ಯದ ಕ್ಷಿಪಣಿ ವ್ಯವಸ್ಥೆ ಆಧಾರಿತ ಅನಂತ ಶಸ್ತ್ರ ವಾಯು ರಕ್ಷಣಾ ವ್ಯವಸ್ಥೆ ಇದಾಗಿದೆ. ಸುಮಾರು 5ರಿಂದ 6 ಅನಂತ ಶಸ್ತ್ರ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಖರೀದಿ ಮಾಡ್ತಾ ಇದೆ. ಈಗ ಟೆಂಡರ್ ಆಗಿದೆ. 30,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಈಗ ಅಳವಡಿಸ್ಕೊಳ್ತಿರೋದು. ಏನು ಅನುಕೂಲ ಆಗುತ್ತೆ ಆಕಾಶ್ಗೆ ಕಂಪೇರ್ ಮಾಡಿದ್ರೆ, ಇದು ಯಾವ ರೀತಿ ಇನ್ನೂ ಜಾಸ್ತಿ ಸಾಮರ್ಥ್ಯ ಹೊಂದಿದೆ ಅಂತ ಕೇಳಿದ್ರೆ, ಶತ್ರು ರಾಷ್ಟ್ರಗಳು, ಬೇರೆ ದೇಶಗಳ ಕ್ಷಿಪಣಿ, ಡ್ರೋನ್ ಸೇರಿದಂತೆ ಅಪಾಯಕಾರಿ ವಸ್ತುಗಳನ್ನ 30 ಕಿಲೋಮೀಟರ್ ದೂರ ಇರೋವಾಗಲೇ ಗುರುತಿಸಿ ಹೊಡೆದು ಹಾಕುತ್ತೆ ಇದು. ಮಧ್ಯಗಾಮಿ ಆಕಾಶ್ ವಾಯು ರಕ್ಷಣಾ ವ್ಯವಸ್ಥೆಯೊಂದಿಗೆ ಇದು ಪೂರಕವಾಗಿ ಮತ್ತಷ್ಟು ಬಲಿಷ್ಠಗೊಳಿಸುತ್ತೆ. ನಮ್ಮ ಶತ್ರುಗಳಿಂದ ಬರುವಂತಹ ಶಸ್ತ್ರಾಸ್ತ್ರಗಳನ್ನ ಅಷ್ಟು ದೂರದಲ್ಲೇ ಗುರುತಿಸಿ ಹೊಡೆಯೋದ್ರಿಂದಾಗಿ ಸುಮಾರು 40 ಕಿಲೋಮೀಟರ್ ತನಕನೂ ಇದು ಕಾರ್ಯ ನಿರ್ವಹಿಸುತ್ತೆ. 30ರಿಂದ 40 ಕಿಲೋಮೀಟರ್ ದೂರದ 6ರಿಂದ 10 ಕಿಲೋಮೀಟರ್ ಎತ್ತರದಲ್ಲಿರುವ ಡ್ರೋನ್ ಇರಲಿ, ಕ್ಷಿಪಣಿ ಇರಲಿ, ರಾಕೆಟ್, ಹೆಲಿಕಾಪ್ಟರ್ ಎಲ್ಲವನ್ನು ಹೊಡೆದು ಹಾಕುವಂಥ ಶಕ್ತಿ ಇದೆ. ಹಾಗೆ ಗುಡ್ಡಗಾಡು ಎತ್ತರದ ಪ್ರದೇಶಗಳಿಗೆ ಸುಲಭವಾಗಿ ಕೊಂಡೊಯ್ಯೋದಕ್ಕೂ ಕೂಡ ಸಹಕಾರಿಯಾಗಿರುವಂಥ ಮಾಡೆಲ್ ಆಗಿದೆ. 360 ಡಿಗ್ರಿ ಕಣ್ಗಾವಲಿಡೋ ರಾಡಾರ್ ಜೊತೆಗೆ ಸ್ವಯಂಚಾಲಿತ ನಿಯಂತ್ರಣ ವ್ಯವಸ್ಥೆ ಇರುತ್ತೆ. ಯುದ್ಧ ಭೂಮಿಯಲ್ಲಿ ಎದುರಾಗೋ ಪ್ರತಿಕೂಲ ಸನ್ನಿವೇಶ ನಿರ್ವಹಿಸೋದಕ್ಕೆ ಜಾಮರ್ ವ್ಯವಸ್ಥೆ ಕೂಡ ಇದೆ. ಎಲ್ಲ ಬಗೆಯಲ್ಲೂ ಇದು ಆಕಾಶ್ಗಿಂತಾನೂ ಡಬಲ್ ಪವರ್ ಹೊಂದಿರುವಂಥದ್ದಾಗಿದೆ. S-400 ತ್ರಿವಳಿ ದಾಳಿಯನ್ನು S-400, Sudarshan ಚಕ್ರ, ಆಕಾಶ ವಾಯು ರಕ್ಷಣಾ ವ್ಯವಸ್ಥೆ ಎಲ್ಲ ಹಿಮ್ಮೆಟ್ಟಿಸಿದ್ವು. ಪಾಕಿಸ್ತಾನ, ಚೀನಾ, ಟರ್ಕಿ ಸೇರಿಕೊಂಡು ಭಾರತ ಬಗ್ಗು ಬಡಿಬೇಕು ಅಂತ ನೋಡಿದ್ರು, ಅದನ್ನು ಹಿಮ್ಮೆಟ್ಟಿಸ್ತು. L-70, Zu-23 ವಾಯು ರಕ್ಷಣಾ ವ್ಯವಸ್ಥೆಗಳು ಎದುರಾಳಿ ಡ್ರೋನ್ಗಳನ್ನು ಹೊಡೆದು ಹಾಕಿದ್ವು ಆಪರೇಷನ್ ಸಿಂಧೂರದಲ್ಲಿ. ಈಗ ನಮ್ಮ ವಾಯು ರಕ್ಷಣಾ ವ್ಯವಸ್ಥೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ ಅನಂತ ಶಸ್ತ್ರವನ್ನು ಸೇರಿಸಿಕೊಳ್ಳುವ ಮೂಲಕ. ಸೊ ಚೀನಾ, ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರಗಳು ಭವಿಷ್ಯದ ಯಾವುದೇ ಪ್ಲಾನನ್ನು ರೂಪಿಸಲಿ, ಅದಕ್ಕೆ ಭಾರತ ಸಜ್ಜಾಗಿದೆ ಮತ್ತು ನೀವು ಕಲ್ಪಿಸಿಕೊಳ್ಳದ ರೀತಿಯಲ್ಲಿ ನಾವು ತಿರುಗೇಟನ್ನು ಕೊಡ್ತೀವಿ ಅನ್ನೋದರ ತಯಾರಿಯ ಭಾಗ ಇದು. ಮೊನ್ನೆ ಅಷ್ಟೇ ರಾಜನಾಥ್ ಸಿಂಗ್ ಅವರು ಹೇಳಿದರು, ಆಪರೇಷನ್ ಸಿಂಧೂರ 2.0, 3.0 ಕೂಡ ಶುರುವಾಗಬಹುದು ಅಂತ.
POKಯಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತದೆ, ಎನಿ ಟೈಮ್ ಏನು ಬೇಕಾದರೂ ಆಗಬಹುದು ಅನ್ನೋ ಮಟ್ಟಿಗೆ ಅಲ್ಲಿ ಸೇನೆ ಜಮಾವಣೆ ಆಗಿದೆ. ಇದ್ದಕ್ಕಿದ್ದಂತೆ 20,000 ಸೈನಿಕರನ್ನು ಪಾಕಿಸ್ತಾನ ನೇಮಿಸಿರೋದು ಮತ್ತು ಅಮೆರಿಕದ ಕುತಂತ್ರ, ಪಾಕ್ ಮೂಲಕ ಏನು ಮಾಡಿಸ್ತಾರೆ, ಅಲ್ಲಿ ಹೋಗಿ ಕೂತಿದ್ದಾರೆ ಮುನೀರು ಮತ್ತೊಬ್ಬರು. ಸೊ ಭವಿಷ್ಯದ ಯಾವುದೇ ಬೆಳವಣಿಗೆಗಳನ್ನು ಕೂಡ ಎದುರಿಸೋದಕ್ಕೆ ಮತ್ತು ತಕ್ಕ ಪಾಠ ಕಲಿಸೋದಕ್ಕೆ ಭಾರತ ತಡ ಮಾಡದೆ ಎಲ್ಲ ತಯಾರಿ ಮಾಡಿಕೊಂಡಿದೆ, ಶತ್ರುಗಳ ಎದೆ ನಡುಗಿಸ್ತಾ ಇದೆ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.